ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿರಿ.
ಸರ್, ಮಾರುತಿ ಸುಜುಕಿ ಓಮಿನಿ ಗಾಡಿ ಹಾಕಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಏನಂತೀರ ಅಣ್ಣ ಗಾಡಿ?
2015.
ಓಕೆ, ಓನರ್ ಎಷ್ಟಾಗಿದ್ದಾರಾ?
ಮೂರಾಗಿದೆ ಸರ್.
ತೊಗೊಳೋರು ನಾಲ್ಕನೇ ಓನರು?
ಹಾಂ, ನಾಲ್ಕನೇ ಓನರು.
ಓಕೆ, ರನ್ನಿಂಗಲ್ಲಿ ಎಷ್ಟಾಗಿದೆ ಸರ್ ಗಾಡಿ?
ರನ್ನಿಂಗ್ ಅದು ಮೀಟ್ರ್ ನಿಂತಿತ್ತು, ಹೊಸದು ಹಾಕಿದ ಮೇಲೆ ಒಂದು 83,000, 85 ಏನೋ ಓಡಿದೆ.
85,000 ಹೊಸದು ಹಾಕಿದ ಮೇಲೆ?
ಹಾಂ, ಹೊಸದು ಹಾಕಿದ ಮೇಲೆ.
Okay, tyre condition?
ಹ್ಞೂ. Tyre ಹೊಸವಿದಾವೆ ಸರ್, ನಾಲ್ಕು ಹೊಸ ಟೈರು.
ಹಾಂ.
7+1 gas approval.
Okay.
ಹ್ಞೂ.
7+1, 8 seater vehicle ಇದು?
ಹಾಂ. ಹಾಂ, 8 ಸೀಟ್ರು.
LPG ಕೂಡ ಅಪ್ರೂವಲ್ ಇದೆ ಇವಾಗ?
ಹಾಂ, ಅಪ್ರೂವಲ್ ಇದೆ, ಅಪ್ರೂವಲ್ ಇದೆ.
ಓಕೆ, LPG ಓಡಿಸ್ತಾ ಇದ್ದರೆ ಹೇಗೆ ಇದೆ ಇವಾಗ?
ಯಾ, LPG petrol ಎರಡಲ್ಲೂ ರನ್ನಿಂಗ್ ಇದೆ.
ಎರಡೂ ರನ್ನಿಂಗ್ ಇದೆಯಾ?
ಹಾಂ, ಎರಡು ನೀವು ಯಾವುದಕ್ಕೆ ಬೇಕಾದ್ರೆ ಹಾಕ್ಕೊಂಡು ಓಡಿ ಇವಾಗ.
ಓಕೆ, ನಾಲ್ಕು ಟೈರ್ ಕೂಡ ಹೊಸದಂದರೆ ಸ್ಟೆಪ್ನಿ ಇದೆಯಾ?
ಹಾಂ. ಹಾಂ, ಸ್ಟೆಪ್ನಿನೂ ಇದೆ ಸರ್.
ಓಕೆ, ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್ ಹೇಗಿದೆ ಇದು?
ಎಲ್ಲ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಓಕೆ, MPF ಇಂಜನಾ, carburettor engine sir ಇದು?
MPF, MPF.
Okay, seat cover ಎಲ್ಲ ಕರೆಕ್ಟಾಗಿ ಇದೆಯಾ?
ಎಲ್ಲ ಕರೆಕ್ಟ್ ಇದೆ ಸರ್, ಎಲ್ಲ ಪ್ಲಾಟ್ಫಾರಮು, ಸೀಟು, ಚರ್ಸಿ ಗಿರ್ಸಿ ಎಲ್ಲ ಪರ್ಫೆಕ್ಟ್ ಇದೆ.
ಹ್ಞೂ. ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿದರೆ?
ಇಂಜಿನಲ್ಲಂತೂ ಒಂದು ರೂಪಾಯಿ ಕೆಲಸ ಇಲ್ಲ.
ಹಾಂ.
ಅದೇ ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಕ್ಯಾರಿಯರ್ ಇದೆ.
ಓಕೆ.
ಹಿಂದ್ಗಡೆ ಸೊಲ ಇದು ಬರುತ್ತಲ್ಲ, ಹಿಂದ್ಗಡೆ ಕ್ಯಾರಿಯರು.
ಹ್ಞೂ ಹ್ಞೂ.
ಆಮೇಲೆ ಮೇಲೆ ಸೋಲ್ಡ್ರು ಏನೋ ಬರುತ್ತಲ್ಲ ರೀ ಅದು.
ಓಕೆ.
ಕ್ಯಾಪ್ ಟೈಪು ಹಿಂದೆ.
ಅದೇ ಅದೇ.
ಗ್ಲಾಸ್ ಮೇಲೆ.
ಕೆರಿಯರು.
ಅದಿದೆ, ಹಾಂ, ಅದಿದೆ.
ಹಾಂ.
ಮುಂದೆ ಬಂಪರ್ ಒಂದು ಇಲ್ಲ ನೋಡಿರಿ.
ಬಂಪರ್ ಹಾಕ್ಸಿಲ್ಲ?
ಬಂಪರ್ ಇಲ್ಲ, ವೀಲ್ ಕ್ಯಾಪ್ ಒಂದು ಹಾಕ್ಸ್ಕೋಬೇಕು ಅಷ್ಟೇ, ಅದು ಎರಡೇ ಹಾಕ್ಸೋದಿರೋದು.
ಹ್ಞೂ ಹ್ಞೂ.
ಅದು ಬಿಟ್ಟರೆ ಏನು ಗಾಡೀಲಿ ಒಂದು ರೂಪಾಯಿ ಕೆಲಸ ಇಲ್ಲ. ನಾಲ್ಕು ಇನ್ನಿನ್ನು ಮೊನ್ನೆ ಇನ್ನೂ ಹೊಸ ಟೈರ್ ಹಾಕ್ಸಿ ನೋಡಿರಿ.
ಹ್ಞೂ ಹ್ಞೂ.
ಅಪೋಲೋ ₹2,800 ಒಂದು ಟೈರ್ ಹೊಸ, ನಿನ್ನೆ ಮೊನ್ನೆ ಹಾಕ್ಸಿ, ನಿನ್ನೆ ಅಲ್ಲ ಮೊನ್ನೆ.
ಓಕೆ ಸರ್, ಇವಾಗ ಗಾಡಿ ಆಕ್ಸಿಡೆಂಟ್, ರೀಪೇಂಟ್, ಡೆಂತು, ಕ್ರ್ಯಾಸಸ್ ಈ ಥರ ಏನಾರು ಇದೆಯಾ?
ಏನೇನಿಲ್ಲ, ಏನೇನಿಲ್ಲ. ಅದು ಸ್ವಲ್ಪ ಟಚ್ ಆಗಿತ್ತು ಗಾಡಿ.
ಓಕೆ.
ಅಷ್ಟು ರೀಪೇಂಟ್ ಮಾಡಿಸಿದ್ದೆ ಅದು ಗಾಡಿ.
ಹಾಂ ಹಾಂ.
ಅದು ಸ್ವಲ್ಪ ಗಾಡಿಗೆ ತಗೊಂಡೋಗಿ ಟಚ್ ಆಗಿತ್ತು ಗಾಡಿ ಅದು.
ಓಕೆ.
ಟಚ್ ಆಗಿ.
ಟಚ್ ಆಗಿದೆ ಅಂತ ಹೇಳಿ ರೀಪೇಂಟ್ ಮಾಡಿದಾರಾ?
ಹಾಂ, ರೀಪೇಂಟ್ ಫಸ್ಟ್ ಪೂರ್ತಿ ಗಾಡಿಗೆ ರೀಪೇಂಟ್ ಆಗೈತೆ.
ಓಕೆ.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
ಹಾಂ, ಇಲ್ಲ ಇಲ್ಲ, ಎಲ್ಲ ರನ್ನಿಂಗ್ ಇದೆ. FC, insurance, FC 31 30ರ ತನಕ ಐತೆ.
ಓಕೆ.
ಇನ್ಸೂರೆನ್ಸ್ ಇನ್ನೊಂದು 2-3 ತಿಂಗಳೇನೋ ಇರ್ಬೋದು.
ಸಿಸ್ಟಮ್ ಎಲ್ಲ ಹಾಕ್ಸಿದ್ರೆ, ಮ್ಯೂಸಿಕ್ ಸಿಸ್ಟಮು?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ.
ಓಕೆ ಸರ್, ಏನು ಹೇಳಕತ್ತೀರಿ ಸರ್ ಇದಕ್ಕೆ ಗಾಡಿ ಪ್ರೈಜ?
ಹ್ಞೂ. ಇದು 2.60 ಹೇಳ್ತೀವಿ.
ಹ್ಞೂ.
ಹೆಚ್ಚು ಕಮ್ಮಿ ಒಂದು 10, 5-10 ಸಾವಿರ. ಕಮ್ಮಿ ಬಂದರೆ ಬಿಡೋದು.
ಓಕೆ, 15 ಮಾಡಲ್ಲ ಅಂದ್ರಲ್ಲ?
ಹಾಂ, 15ರ ಮಾಡಲ್.
ತರ್ಡ್ ನೀವು?
ಹಾಂ.
ಓಕೆ, 2 ಲಕ್ಷದ
60.
60 ಹೇಳ್ತಾ ಇದ್ದೀರಾ, ನೆಗೋಷಿಯಬಲ್ ಏನು ಮಾಡ್ತೀನಿ ಅಂದ್ರೆ ಸರ್ ಇದು?
ಹಾಂ, ನೆಗೋಷಿಯಬಲ್ ಒಂದು ಮಾಡೋಣ, ಒಂದು 10, 10-15 ಸಾವಿರ ಮಾಡೋಕ್ಕೆ ಕೊಡೋದು ಹೆಚ್ಚು ಕಮ್ಮಿ.
10,000 ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ.
ಓಕೆ, 2.45ರ ತನಕ ಮಾಡಿಕೊಡ್ತೀರಾ ಅಂತ ಹೇಳ್ತಾ ಇದ್ದೀರಾ?
ಹ್ಞೂ. ಹ್ಞೂ, ಹಾಂ, 2.45 ತನಕ ಬಿಟ್ಟು ಬಂದರೆ ಬಿಡ್ತೀವಿ.
ಓಕೆ, ಇದಕ್ಕಿಂತ ಕಡಿಮೆ ಆಗುತ್ತಾ ಏನು, ಇದೇ ಫೈನಲ್ ರೇಟ್ ಮಾಡ್ತೀರಾ?
ಬರಲಿ, ಬಂದು ಗಾಡಿ ನೋಡಲಿ. ಒಂದು ಐದು ಹತ್ತು ಸಾವಿರ.
ಯಾಕಂದರೆ ಸರ್, ಇದು ನನ್ನ ಪ್ರಕಾರ ಜಾಸ್ತಿ ಆಗುತ್ತೆ ಅಂತ ಅನ್ಕೋತೀನಿ ಅಮೌಂಟು. ಯಾಕಂದರೆ 2015 ಮಾಡಲು, ಆಲ್ರೆಡಿ ತರ್ಡ್ ಆಗಿದ್ದೀರಾ. ಒಂದು ಒಳ್ಳೆ ರೇಟಿಗೆ ಮಾಡಿಕೊಟ್ರೆ ನಮ್ಮ ಕಡೆಯಿಂದ ಸೇಲ್ ಆಗುತ್ತೆ ಅಂತ ಹೇಳ್ತೀನಿ ನಾನು ನಿಮಗೆ.
ಹಾಂ ಹಾಂ. ಹೌದು, ಬರ್ರಿ, ನೋಡೋಣ, ಗಾಡಿ ನೋಡಲಿ, ಹೆಚ್ಚು ಕಮ್ಮಿ ಒಂದು 5-10 ಸಾವಿರ ಕಮ್ಮಿ ಮಾಡೋಣ.
ಮಾಡಿಕೊಡ್ತೀರಾ ಆದಷ್ಟು?
ಹಾಂ, ಆದಷ್ಟು ಕಮ್ಮಿ ಮಾಡ್ಕೊಡೋಣ ತಗೊಳ್ರಿ.
ಓಕೆ ಸರ್, ತಮ್ಮ ಲೊಕೇಶನ್ನು?
ಚನ್ನಗಿರಿ.
ಚನ್ನಗಿರಿ ಟೌನಾ, ಅಕ್ಕಪಕ್ಕಲಿನ?
ಇಲ್ಲ ಇಲ್ಲ, ಸಿಟಿನೇ, ಟೌನೇ.
ಸಿಟಿಯಲ್ಲಿ ಇರೋದಾ? ಡಿಸ್ಟ್ರಿಕ್ಟ್ ದಾವಣಗೆರೆನಾ?
ಹಾಂ. ಹಾಂ, ದಾವಣಗೆರೆ ಡಿಸ್ಟಿಕ್.
ಓಕೆ, ಇದೇನಾ ಸರ್? ಓಕೆ, ಇದೇನಾ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೆ ಇದೆ ಸರ್, ಇದೆ ಹಾಕಿ.
ಹ್ಞೂ, ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ.
ಆಯ್ತು. ಹಾಂ, ಆಯ್ತು ಸರ್, ಮಾಡಿ.
ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ. ಏನಾದರೂ ಹೇಳೋದಿದೆಯಾ ಸರ್?
ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ, ಮತ್ತೇನಿಲ್ಲ. ನೋಡಿ, ಅಪ್ಲೋಡ್ ಮಾಡಿರಿ, ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹ್ಞೂ, Okay sir, thank you.
ಆಯಿತು.